ಸರ್ವೋ ಜನ ಸುಖಿನೋ ಭವಂತು. ಸಾಯಿ ಕೃಷ್ಣ ಚಾನಲ್ ವತಿಯಿಂದ ಸಮಸ್ತ ವೀಕ್ಷಕರಿಗೂ ನವರಾತ್ರಿಯ ಶುಭಾಶಯಗಳನ್ನು ತಿಳಿಸುತ್ತಾ ಹಾಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಿತ್ಯ ಪಾರಾಯಣಕ್ಕೆ ಕಾಳಿಕಾ ಪುರಾಣದ ಕಥಾಸಾರ ಶ್ರೀ ದೇವಿ ಮಹಾತ್ಮ್ಯ ಅಧ್ಯಾಯ ಎರಡನ್ನು ಆರಂಭಿಸೋಣ. ಮಧುಕೈಟಭ ಸಂಹಾರೇ ಮಹಾಮಾಯೆ ಮಹಾಬಲೆ ಶೌರ್ಯರೂಪೇ ಮಹಾದೇವಿ ವಿಷ್ಣುಮಾಯೆ ನಮೋಸ್ತುತೆ. ಭಗವಾನ್ ಶಿವನು ದೇವಿ ಮಹಾತ್ಮೆಯನ್ನು ಹೇಳತೊಡಗಿದನು. ತ್ರಿಮೂರ್ತಿಗಳಿಗೆ ವರ ನೀಡಿದ ಮಹಾದೇವಿಯ ಆದೇಶದಂತೆ ಅವರು ಸೃಷ್ಟಿ, ಸ್ಥಿತಿ, ಪ್ರಳಯ ಕಾರ್ಯಗಳನ್ನು ಮಾಡತೊಡಗಿದರು. ಮಹಾವಿಷ್ಣುವು ತನ್ನ ಯೋಗ ಮಾಯೆಯಿಂದ ಶಿಶುವಿನಂತೆ ಆಲದೆಲೆಯ ಮೇಲೆ ಮಲಗಿದನು. ಬ್ರಹ್ಮನು ಆತನ ಒಳಗೆ ಪ್ರವೇಶ ಮಾಡಿದನು. ಶಿವನು ಆನಂದ ಅನಂತ ಬ್ರಹ್ಮಾಂಡವನ್ನು ವೀಕ್ಷಿಸಿದನು. ಬ್ರಹ್ಮದೇವನು ಚತುರ್ಮುಖನಾದನು. ಆತನು ಮೇಲೆ ನೋಡಿದ್ದರಿಂದ ಪಂಚಮುಖವಾಯಿತು. ಇದನ್ನು ಶಿವನು ಚಿವುಟು ಹಾಕಿದ ನಂತರ ಅದು ಆತನ ಭಿಕ್ಷಾಪಾತ್ರೆಯಾಗಿ ಬ್ರಹ್ಮ ಕಪಾಲವೆನಿಸಿತು. ವೇದಗಳು ಬ್ರಹ್ಮನ ನಾಲ್ಕು ವದನಗಳಿಗೆ ವೇದಗಳು ಬ್ರಹ್ಮನ ನಾಲ್ಕು ವದನಗಳಿಂದ ಹೊರಹೊಮ್ಮಿದವು. ಇದೇ ಧರ್ಮದ ಮೂಲವಾಯಿತು. ನಾರಾಯಣನ ಕಿವಿಯ ಮಲದಿಂದ ಮಧುಕೈಟಭರೆಂಬ ದಾನವರು ಅಸ್ತ್ರಪಾಣಿಗಳಾಗಿ ಹೊರಹೊಮ್ಮಿದರು. ಬ್ರಹ್ಮದೇವನು ಯೋಗ ಮಾಯೆಯನ್ನು ಕುರಿತು ಪ್ರಾರ್ಥಿಸಿ ಅವರನ್ನು ಸಂಹಾರ ಮಾಡಲು ವಿಷ್ಣುವನ್ನು ಯೋಗ ನಿದ್ರೆಯಿಂದ ಎಬ್ಬಿಸೆಂದು ಬೇಡಿದನು. ಇದು ದೇವಿಯಿಂದ ಮಾತ್ರ ಸಾಧ್ಯವಾಗಿತ್ತು. ಯೋಗಮಾಯೆಯು ನಾರಾಯಣನನ್ನು ಯೋಗ ನಿದ್ರೆಯಿಂದ ಎಬ್ಬಿಸಿದಳು. ಆತನು ತನ್ನ ಸುದರ್ಶನ ಚಕ್ರದಿಂದ ಮಧುದೈತ್ಯನನ್ನು ಕೊಂದನು. ಕೈಟಭನು ಮತ್ತೆ ಮೇಲೆರಗಲು ಹಲವಾರು ವರ್ಷಗಳ ಕಾಳಗದ ನಂತರ ಅವರನ್ನು ಸಂಹರಿಸಿದನು. ಇದೇ ದೇವಿಯ ಪ್ರೇರಣಾ ಶಕ್ತಿಯ ಮಹಿಮೆಯಾಗಿದೆ. ಇದಕ್ಕೆ ಮೊದಲು ಅಜೇಯರಾದ ಮಧುಕೈಟಭರಿಗೆ ವರಬೇಡಲು ಶ್ರೀಹರಿಯು ನುಡಿದಾಗ ಅವರು ನಿನ್ನ ನೀನೇ ನಮ್ಮನ್ನು ಕೊಲ್ಲು ಎಂದು ಹೇಳಲು ಸುದರ್ಶನ ಚಕ್ರದಿಂದ ಅವರ ಶಿರವನ್ನು ನಾರಾಯಣನು ಕತ್ತರಿಸಿದನು. ಶಿವನು ತಪಸ್ಸಿಗೆ ಹೊರಟನು. ಯೋಗಮಾಯೆಯು ಶಿವನನ್ನು ಹುಡುಕಲು ಹರಿಬ್ರಹ್ಮರನ್ನು ಕಳುಹಿಸಿದಳು. ಶಿವನು ಆ ಹೊತ್ತಿಗೆ ಅವರನ್ನು ಅರಸುತ್ತಾ ಬಂದನು. ಮಧುಕೈಟಭರ ರಕ್ತ ಬಿದ್ದ ನೆಲ ಭೂಮಿಯೇ ಭೂಮಿಯಾಗಿ ಮೇಧಸ್ಸಿನಿಂದ ಕೂಡಿದ್ದರಿಂದ ಮೇದಿನಿ ಎಂದೆನಿಸಿ ಅವರಿಬ್ಬರ ಮೂಳೆಗಳಿಂದ ಪರ್ವತಗಳು ಜನಿಸಿದವು. ನಂತರ ದೇವ, ಮಾನವ, ದಾನವರು ಜನಿಸಿದರು.
ಸೃಷ್ಟಿ, ಸ್ಥಿತಿ, ಲಯಗಳು ಹರಿಹರ ಬ್ರಹ್ಮರಿಂದ ಸಾಗಿತು. ಈ ಕ್ರಿಯೆ ಸಾವಿರಾರು ವರ್ಷಕಾಲ ಮುಂದುವರಿಯಿತು. ತ್ರಿಮೂರ್ತಿಗಳೇ ಈಶ್ವರರೆನಿಸಿದರು. ಮಹಾಮಾಯೆ ಇವರಿಂದ ಸಕಲ ಕಾರ್ಯಗಳನ್ನು ಮಾಡಿಸಿದಳು. ಕೆಲವು ಸಮಯದ ನಂತರ ಸಾವರ್ಣಿ ಎಂಬ ಮನುವಿನ ಆಡಳಿತದ ಕಾಲ ಬಂದಿತು. ಆಗ ಮಹಿಷನೆಂಬ ಅಸುರನು ದೇವ ಮಾನವ ಋಷಿಗಳಿಗೆ ಪೀಡಕನಾಗಿ ಇಂದ್ರನನ್ನು ಗೆದ್ದು ದೇವರಾಜ್ಯದಲ್ಲಿ ಕುಳಿತುಕೊಂಡನು. ದೇವತೆಗಳು ಹೆದರಿ ಬ್ರಹ್ಮದೇವನ ಮೊರೆ ಹೊಕ್ಕರು. ಅವರು ಶಿವನ ಬಳಿಗೆ ಹೋದರು. ಶಿವನು ಸಿಟ್ಟಿಗೆದ್ದನು. ಎಲ್ಲರೂ ಮಹಾವಿಷ್ಣುವಿನ ಬಳಿಗೆ ಹೋದರು. ಮಹಾವಿಷ್ಣುವು ದೇವತೆಗಳು ಬಂದಾಗ ಕಾರಣವನ್ನು ಕೇಳಿ ತಿಳಿದನು. ಮಹಿಷಾಸುರನ ಕಾಟವನ್ನು ನಿವಾರಿಸಿ ರಕ್ಷಿಸಬೇಕೆಂದು ಬೇಡಿದ ದೇವತೆಗಳು ತಮ್ಮ ಕಷ್ಟಗಳನ್ನು ತೋಡಿಕೊಂಡರು. ದೇವತೆಗಳ ಮೊರೆಯನ್ನಾಲಿಸಿದ ಹರಿಗೆ ಕೋಪ ಬಂದಿತು. ಆತನ ನೇತ್ರಗಳಿಂದ ಜ್ವಾಲೆಗಳು ಹೊರಹೊಮ್ಮಿದವು. ಈ ಜ್ವಾಲೆಯಿಂದ ಎಂಟು ದಿಕ್ಕುಗಳು ಶೋಚಿಸಿದವು. ಸಕಲ ದೇವತಾ ಶಕ್ತಿಗಳು ಸೇರಿ ಶ್ರೀರೂಪ ತಾಳಿತು. ಈ ದಿವ್ಯ ಶ್ರೀರೂಪದ ಭುಜವೇ ವಿಷ್ಣುವಿನ ತೇಜಸ್ಸಾಗಿತ್ತು. ಕೂದಲು ಶಿವನ ತೇಜಸ್ಸಾದರೆ ದಂತಗಳು ಬ್ರಹ್ಮನ ತೇಜೋಬಲವಾಗಿತ್ತು. ಹೀಗೆ ಸರ್ವದೇವತಾ ಶಕ್ತಿಯಿಂದಾದ ಆ ದೇವಿಯ ಅವಯವಗಳು ಸಾವಿರಾರು ತೋಳುಗಳಿಂದ ಶೋಭಿಸಿದವು. ಈ ದಿವ್ಯ ರೂಪವನ್ನು ನೋಡಿದ ಸಕಲರೂ ಆಶ್ಚರ್ಯಚಕಿತರಾಗಿ ತಲೆಬಾಗಿ ನಮಸ್ಕರಿಸಿದರು. ದೇವಿಗೆ ಮಹಾವಿಷ್ಣುವು ತನ್ನ ಶಂಖ, ಚಕ್ರ, ಗದೆಗಳನ್ನು ಬಳುವಳಿಯಾಗಿ ನೀಡಿದನು. ಶಿವನು ಶೂಲ, ಡಮರು, ಚಂದ್ರಹಾರ, ಪಾಶುಪತಗಳನ್ನು ಕೊಟ್ಟನು. ಬ್ರಹ್ಮದೇವನು ಅಕ್ಷಮಾಲೆ, ಕಮಂಡಲಗಳನ್ನು ಕೊಟ್ಟನು. ಅವರು ಪೀತಾಂಬರ, ವ್ಯಾಘ್ರಚರ್ಮ, ಮುತ್ತಿನ ಹಾರಗಳನ್ನು ನೀಡಿದರೆ ದೇವತೆಗಳು ದಿವ್ಯಾಭರಣಗಳನ್ನು ನೀಡಿದರು. ಇಂದ್ರನು ವಜ್ರಾಯುಧ, ಸೂರ್ಯನು ಚಕ್ರಾಯುಧಗಳನ್ನು ಅರ್ಪಿಸಿದರು. ದೇವತೆಗಳು ರಥ, ಕವಚ, ಅಸ್ತ್ರಗಳನ್ನು ನೀಡಿದರು. ದೇವಿಗೆ ಎಲ್ಲರೂ ಆರತಿ ಬೆಳಗಿ ಸ್ತೋತ್ರಗೈದರು. ದೇವದುಂದುಭಿಗಳು ಜಯಕಾರಗಳನ್ನು ನಾದ ಗಗನ ಮುಟ್ಟಿದವು. ಈ ಮಹಾನ್ ಘೋಷಣೆಯ ಸರ್ವತ್ರ ವ್ಯಾಪಿಸಿ ಈ ಮಹಾನ್ ಶಬ್ದವನ್ನು ಕೇಳಿಸಿದ ಮಹಿಷನಿಗೆ ಅಚ್ಚರಿಯುಂಟಾಯಿತು. ನನಗೆ ಯಾವ ಶತ್ರುಗಳಿದ್ದಾರೆ? ತ್ರಿಮೂರ್ತಿಗಳನ್ನೂ ನಾನು ಜಯಿಸಬಲ್ಲೆ. ಹೀಗಿರುವಾಗ ಯಾರಾದರಾಗಲಿ ಸೆರೆ ಹಿಡಿಯೋಣವೆಂದು ರಥವನ್ನೇರಿ ಹೊರಟನು. ದೇವತೆಗಳು ದೇವಿಯನ್ನು ಕುರಿತು, ತಾಯಿ ಜಗನ್ಮಾತೆ, ಮಹಿಷಾಸುರನನ್ನು ಸಂಹರಿಸಿ ನಮ್ಮನ್ನು ರಕ್ಷಿಸು ಎಂದು ಪ್ರಾರ್ಥಿಸಿದರು. ಮಹಿಷನು ತನ್ನ ಅಪಾರ ಸೇನೆಯೊಡನೆ ಹೊರಟಾಗ ಬಿಡಾಲ, ರುದ್ರಗ್ರ, ಚಿಕ್ಷುರ, ರಸಿಲೋಮ ಮೊದಲಾದ ಆತನ ಮಿತ್ರರು ಹಿಂಬಾಲಿಸಿದರು. ಮಹಿಷನ ಸೇನೆಯ ಭಾರಕ್ಕೆ ನೆಲ ನಡುಗಿತು. ಸಾಗರ ಅಲ್ಲೋಲ ಕಲ್ಲೋಲವಾಗಿ ಪರ್ವತಗಳು ಅಲ್ಲಾಡಿದವು. ಮಹಿಷಾಸುರನ ಸೇನಾಬಲವು ಮುನ್ನುಗ್ಗಿತು. ದೇವಿಯ ಮೇಲೆ ಅವರು ಬಾಣಗಳ ಮಳೆಗರೆದರು. ಆ ದೈತ್ಯರ ತೀಕ್ಷ್ಣ ತೀಕ್ಷ್ಣ ಬಾಣಗಳನ್ನು ಕ್ಷಣಮಾತ್ರದಲ್ಲಿಯೇ ದೇವಿಯ ಬಾಣಗಳಿಂದ ನಾಶವಾದವು. ದೇವಿಯು ಉಗ್ರರೂಪ ತಾಳಿ ನಿಂತಳು. ಹೀಗೆ ಮಹಿಷಾಸುರನ ಸೈನಿಕರು ಸತ್ತು ಕೇವಲ ಉಳಿದ ಕೆಲವರು ಪಲಾಯನ ಮಾಡಿದರು ಎಂಬಲ್ಲಿಗೆ ದೇವಿ ಮಹಾತ್ಮೆಯ ಎರಡನೇ ಅಧ್ಯಾಯವು ಮುಗಿಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಓಂ ದುಂದುರ್ಗಾಯ ನಮಃ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯೋಸ್ಮಿ.